ಸುಮಾರು ಐದುನೂರು ವರ್ಷ ಇತಿಹಾಸ ಹೊಂದಿರುವ ಬೇಡಕಿಹಾಳ ಗ್ರಾಮದ ಸಿದ್ದೇಶ್ವರ ದೇವಸ್ಥಾನ. ಹೌದು, ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದಲ್ಲಿ ಸುಮಾರು ಐದುನೂರು ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನವಾಗಿದ್ದು, ಇಲ್ಲಿ ಮುಖ್ಯವಾಗಿ ಪುರಾತನ ಕಾಲದ ಶಿಲ್ಪಿಗಳಿಂದ ನಿರ್ಮಿಸಲಾದ ಕಲಾಕೃತಿಗಳು ಕೂಡ ಈ ದೇವಸ್ಥಾನದಲ್ಲಿ ನೋಡಬಹುದು. ಅದಲ್ಲದೆ ಇಲ್ಲಿ ಸಮೀಪದ ಮಹಾರಾಷ್ಟ್ರ ಹಾಗೂ ದಸರಾ ನಿಮಿತ್ತ ಗೋವಾ ರಾಜ್ಯದಿಂದ ಕೂಡ ಶ್ರೀ ಸಿದ್ದೇಶ್ವರ ಆಶೀರ್ವಾದವನ್ನು ಪಡೆಯಲಿಕ್ಕೆ ಲಕ್ಷಾಂತರ ಭಕ್ತಾದಿಗಳು ಬರುತ್ತಾರೆ. ಈ ಬೇಡಕಿಹಾಳ ಗ್ರಾಮದ ದಸರಾ ಮಹೋತ್ಸವವು ಜನರ ಮೆಚ್ಚುವಂತಹ ಆಗಿದೆ. ಇಲ್ಲಿ ದಸರಾ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ದಸರಾ ಹಬ್ಬದ ನಿಮಿತ್ತ ಮೈಸೂರು ನಂಬರ್ ಒನ್ ಆದರೆ ಬೆಳಗಾವಿ ಭಾಗದಲ್ಲಿ ಬೇಡಕಿಹಾಳ ದಸರಾ ಕೂಡ ನಂಬರ್ ಒನ್ ಆಗಿದೆ ಮತ್ತು ಜನರ ಮೆಚ್ಚುವಂತಹ ಆಗಿದೆ. ಈ ಕರ್ನಾಟಕ ರಾಜ್ಯದಲ್ಲಿ ದಸರಾ ನೋಡಲು ಬರಬೇಕು ಅಂದರೆ ಒಂದು ಮೈಸೂರು ಮತ್ತು ಎರಡನೇ ಸ್ಥಾನದಲ್ಲಿ ಬೇಡಕಿಹಾಳ ಎಂದು ಹೆಸರು ಇದೆ. ಇಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ದಸರಾ ಆಚರಣೆ ಮಾಡಲಾಗುವುದು. ಇಲ್ಲಿ ಊರಲ್ಲಿ ಲೈಟಿಂಗ್ ಸ್ಪರ್ಧೆ, ಹೀಗೆ ಊರಲ್ಲಿ ಸಿಡಿಮದ್ದಿನ ಕಾರ್ಯಕ್ರಮವೂ ಹಾಗೂ ಜನರ ಮೆಚ್ಚುವಂತಹ ಕಾರ್ಯಕ್ರಮಗಳು ಕೂಡ ಆಯೋಜಿಸಿರುತ್ತಾರೆ. ಹೌದು, ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿನಲ್ಲಿರುವ ಬೇಡಕಿಹಾಳ ಗ್ರಾಮದ ಶ್ರೀ ಸಿದ್ದೇಶ್ವರ ದಸರಾ ಮಹೋತ್ಸವವು ಮೂರರಿಂದ ಪ್ರಾರಂಭವಾಗಿದ್ದು, ಸೋಮವಾರ ಹದಿನಾಲ್ಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಜೃಂಭಣೆಯಿಂದ ಜರುಗುವುದು ಮತ್ತು ಈ ದಸರಾ ನಿಮಿತ್ತ ಅನೇಕ ಪೂಜಾ ಅಭಿಷೇಕಗಳು ಈ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಡೆಯುವುದು. ಅದರ ಜೊತೆಯಲ್ಲಿ ಗುರುವಾರ ಮೂರರಂದು ಘಟಸ್ಥಾಪನೆ ಮಾಡಲಾಗಿದ್ದು, ದಿನಾಂಕ ಹತ್ತರಂದು ಹತ್ತು ಗಂಟೆಗೆ ಅಮೃತ ಮೆಲೋಡಿಜ ಆರ್ಕೆಸ್ಟ್ರಾ ಅಮನ್ಗಿ ಇವರ ಕಾರ್ಯಕ್ರಮ. ಶುಕ್ರವಾರ ಹನ್ನೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾಜಾಗರಣಿ, ರಾತ್ರಿ ಎರಡು ಗಂಟೆಗೆ ಶ್ರೀ ವಿಠ್ಠಲ ಭಜನಿ ಮಂಡಳ ಇವರಿಂದ ಭಜನಿ ಕಾರ್ಯಕ್ರಮ. ಶನಿವಾರ ಹನ್ನೆರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಖಂಡೆನವಮಿ ಮತ್ತು ರವಿವಾರ ಹದಿಮೂರರಂದು ವಿಜಯದಶಮಿ ನಿಮಿತ್ತ ಮಧ್ಯಾಹ್ನ ಎರಡು ಗಂಟೆಗೆ ಗ್ರಾಮದಲ್ಲಿ ವಿವಿಧ ಸಾಂಸ್ಕೃತಿಕ ವಾದ್ಯಗಳಿಂದ ಶ್ರೀಗಳ ಪಲ್ಲಕ್ಕಿ ಉತ್ಸವ ಮತ್ತು ರಾತ್ರಿ ಹನ್ನೆರಡು ಗಂಟೆಗೆ ವಿವಿಧ ತರಹದ ತಯಾರಿಸಿದ ಸಿಡಿಮದ್ದಿನ ಕಾರ್ಯಕ್ರಮ. ನಂತರ ದೇವರ ಪಲ್ಲಕ್ಕಿಯ ಮುಂದೆ ಶ್ರೀ ಸಿದ್ದೇಶ್ವರ ಬ್ಯಾಂಡ್ ಕಂಪನಿ ಬೇಡಕಿಹಾಳ ಮತ್ತು ಇತರ ವಾದ್ಯಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಕೂಡ ನಡೆಯುವುದು. ಕೊನೆಯದಾಗಿ ಸೋಮವಾರ ಹದಿನಾಲ್ಕು ಮಧ್ಯಾಹ್ನರಂದು ವಿಶ್ವಮಟ್ಟದ ಹೆಸರಾಂತ ಮಲ್ಲರಜಂಗಿ ಕುಸ್ತಿಗಳು ಕೂಡ ನಡೆಯುವುದು ಮತ್ತು ರಾತ್ರಿ ಒಂಬತ್ತು ಗಂಟೆಗೆ ಕಲಾ ಸಿಂಚನ ಮೆಲೋಡಿಯಸ್ ಕಲಾ ತಂಡ ಯರಗಲ್ ಮುದ್ದೆಬಿಹಾಳ್ ಇವರ ಹಾಸ್ಯ ಸಂಗೀತ ಕಾರ್ಯಕ್ರಮ ಕೂಡ ಜರುಗುವುದು. ಶ್ರೀ ಸಿದ್ದೇಶ್ವರ ದಸರಾ ಮಹೋತ್ಸವ ಸೇವಾ ಕಮಿಟಿ ಬೇಡಕಿಹಾಳ ವತಿಯಿಂದ ಬರುವ ಭಕ್ತಾದಿಗಳು ತಮ್ಮ ತಮ್ಮ ವಸ್ತುಗಳನ್ನು ಹಾಗೂ ಜಾಗೃತಿಯಿಂದ ಇರಬೇಕು ಎಂದು ತಿಳಿಸಿದರು ಮತ್ತು ಪ್ರಧಾನ ಅರ್ಚಕರು ಕೂಡ ಭಕ್ತಾದಿಗಳಿಗೆ ವಿಶೇಷ ಮಾಹಿತಿಯನ್ನು ನೀಡಿದ್ದಾರೆ.
ನಮಸ್ಕಾರ.
ಶ್ರೀ ಸಿದ್ದೇಶ್ವರ ದಸರಾ ಮಹೋತ್ಸವ ಬೇಡಕಿಹಾಳ. हा दसरा महोत्सव बेडकिहाळ ग्रामामध्ये गेले पाचशे वर्षापासून चालत आलेला असं इतिहास आहे. हे दसरा यावर्षी दोन हजार चोवीसमध्ये अतिशय विजृंभणेनं, म्हणजे अतिशय जोरात हे कार्यक्रम होणार आहे. दसऱ्याचा तीन तारखेला घटस्थापना झालेला आहे आणि अकरा तारखेला महाजागरण आहे आणि बारा तारखेला खंडेनवमी आहे. तेराला श्रींची पालखी मिरवणूक असणार आहे. चौदा तारखेला जंगी निकाली कुस्ती होणार आहे. या पद्धतीनं कुस्तीमध्ये आंतरराष्ट्रीय पैलवान आणि आंतरराष्ट्रीय खेळाडू या कुस्तीमध्ये सहभाग होणार आहे. या कुस्ती बघण्यासाठी महाराष्ट्र, कर्नाटक व गोव्यातून अतिशय मोठ्या प्रमाणात लोक हे कुस्ती बघण्यासाठी येते. जवळपास सत्तर ते ऐंशी हजार लोक कुस्ती बघायला येते. आपणही या कुस्तीचं आनंद घ्यावा असं सगळ्यांना कळकळीची विनंती आहे. प्रत्येक वर्षाप्रमाणे गेले दहा बारा वर्ष झालं आम्ही आंतरराष्ट्रीय लेवलच्या कुस्त्या घडवत आहोत. यावर्षी देखील इराणची कुस्ती आहे पहिल्या नंबरला, सिकंदर शेख आणि इराणची कुस्ती आहे. आणि जे कुस्तीमधलंच एक मनोरंजन म्हणून आहे नेपाळचं थापाची कुस्ती, हे देखील आहे. तरी या कार्यक्रमाचा सर्वांनी लाभ घ्यावा. तेरा तारखेला श्रींची पालखी दुपारी मंदिरातून बाहेर येईल. मुख्य मार्गावरून नदीकडे जाऊन नदीवरनं वाड्यामध्ये येईल. रात्री बारा वाजता आतषबाजीचा कार्यक्रम अतिशय जोरात, जवळपास तीन ते साडेतीन तास आतषबाजीचा कार्यक्रम तळ्यावरती होतोय. अतिशय मनोरंजक कार्यक्रम असतोय बघण्यासाठी. याचा देखील भक्तांनी लाभ घ्यावा असं सर्वांना मी कळकळीची विनंती करतो. नमस्कार.
तुमचं नाव?
माझं नाव सुनील अशोक नारे, दसरा महोत्सव कमिटीचा मी अध्यक्ष.
ಮತ್ತೊಂದು ವಿಷಯ ಅಂದರೆ, ನಮ್ಮ ಶ್ರೀಗಳ ಪಾಲ್ಕಿ ಈಗ ಹದಿಮೂರು ಹದಿಮೂರನೇ ತಾರೀಕು ಹದಿಮೂರು ಹತ್ತು ಇಪ್ಪತ್ತ್ನಾಲ್ಕರಂದು ಶ್ರೀಗಳ ಪಾಲ್ಕಿ ಇಲ್ಲಿ ದೇವಸ್ಥಾನದಿಂದ ಹೊರಟು ಊರದ ಗ್ರಾಮದ ಗ್ರಾಮ ಗ್ರಾಮದಿಂದ ಹಾಗೂ ಸ ದೂದಗಂಗಾ ನದಿಗೆ ಹೋಗುತ್ತದೆ. ಆ ದೂದಗಂಗಾ ನದಿಯಿಂದ ನಮ್ಮ ಸ Bedkihal high school, B S composite high school, ಅಲ್ಲೊಂದು ಶ್ರೀಗಳ ಸ ಕಟ್ಟೆ ಇದ್ದು, ಅದು ಸಿಂಹಾಸನದ ಮೇಲೆ ಶ್ರೀಗಳು ಪಾಲ್ಕಿ ಬಂದು ಕೂಡಿರುತ್ತದೆ. ಅದೇ ಪ್ರಕಾರ ಮುಂದೆ ಇನಾಮದಾರ ವಾಡೆಯಲ್ಲಿ ಯ ಸಾಯಂಕಾಲ ಎಂಟು ಗಂಟೆಗೆ ಅಲ್ಲಿ ಶ್ರೀಗಳು ಒಂದು ವಿಶ್ರಾಂತಿ ಗೃಹ ಇದ್ದು, ಅಲ್ಲಿ ವಿಶ್ರಾಂತಿ ತೆಗೆಯಲಿಕ್ಕೆ ಶ್ರೀಗಳ ಪಾಲ್ಕಿ ಅಲ್ಲಿ ಶಿವ ಸಿಂಹಾಸನ ಕಟ್ಟೆಯ ಮೇಲೆ ಕೂಡಿಸಲಾಗುತ್ತದೆ. ಅಲ್ಲಿ ಪೂಜೆ ಪುನಸ್ಕಾರ ಹಾಗೂ ಇನ್ನಿತರ ನೈವೇದ್ಯ ಕಾರ್ಯಕ್ರಮ, ಈ ರೀತಿ ಅಲ್ಲಿ ಕ ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಡಲಾಗುತ್ತದೆ. ನಂತರ ಹನ್ನೆರಡು ಗಂಟೆಗೆ ಶ್ರೀಗಳ ಪಾಲ್ಕಿ ಶ್ರೀಗಳ ಪಾಲ್ಕಿ ಹೊರಗೆ ಬಂದು ಸಿಂಹಾಸನದ ಕಟ್ಟೆಯ ಮೇಲೆ ಕೂಡಿಸಲಾಗುತ್ತದೆ. ಹನ್ನೆರಡರಿಂದ ಗ್ರಾಮಸ್ಥರು ಎಲ್ಲ ಬಂದಲ್ಲಿ ಒಂದು ಕೆರೆ ಕೆರೆಯ ಕೆರೆಯ ಸರೋವರ ಇದ್ದು, ಆ ಸರೋವರದಲ್ಲಿ ಜನದಟ್ಟಣೆಯಿಂದ ತುಂಬಿರುತ್ತದೆ ಜನರಿಂದ. ಅಲ್ಲಿ ಸಿಡಿಮದ್ದುಗಳನ್ನು ಕಾರ್ಯಕ್ರಮ ನೆರವೇರುತ್ತದೆ.
ಹ್ಞೂ.
ಸರಿಸುಮಾರು ಒಂದು ಸಿಡಿಮದ್ದು ಒಂದು ಮೂರು ಗಂಟೆಗಳ ತನಕ ಈ ಕಾರ್ಯಕ್ರಮ ನೆರವೇರುತ್ತದೆ. ಅದ ಅದೇ ಜ ಅದೊಂದು ನೋಡುವುದೆಂದರೆ ಒಂದು ಮಹಾ ಒಂದು ಉಲ್ಲಾಸ. ಹೀಗೆ ಈ ಕಾರ್ಯ ಕಾರ್ಯಕ್ರಮ ಮೂರು ನಾಲ್ಕು ತಾಸು ಈ ಕಾರ್ಯಕ್ರಮ ನೆರವೇರಲಾಗುತ್ತೆ. ಆನಂತರ ಸಿಡಿಮದ್ದು ಮೂರು ಗಂಟೆಗೆ ಮುಕ್ತಾಯಗೊಂಡು ಅಲ್ಲಿಂದ ಶ್ರೀಗಳ ಪಾಲ್ಕಿ ದೇವಸ್ಥಾನ ಕಡೆ ಸಾಗುತ್ತದೆ. ಇದೊಂದು ನಮ್ಮದ ವಾಡಿಕೆ.
ಖುಷಿ.
ಅದೇ ಪ್ರಕಾರ ಶ್ರೀಗಳ ಪಾಲ್ಕಿ ಹದಿಮೂರನೇ ತಾರೀಕಿನ ನಂತರ ಹದ್ ಎರಡನೇ ದಿವಸ ಹದಿನಾಲ್ಕನೇ ತಾರೀಕು ಮಹಾ ಜಂಗಿ ಕುಸ್ತಿ ಒಂದು ಗ ನಮ್ಮ ಗ್ರಾಮಗಳ ಒಂದು ಗ್ರಾ ಹಳ್ಳಿ ಶಬ್ದ ಇದು ಜಂಗಿ ಕುಸ್ತಿ. ಇದೇ ಒಂದು ಕನ್ನಡದಲ್ಲಿ ಹೇಳುವುದೆಂದರೆ ಒಂದು ಮಲ್ಲ ಯುದ್ಧ. ಇದು ಈ ಹದಿನಾಲ್ಕನೇ ತಾರೀಕು ಈ ಕಾರ್ಯಕ್ರಮ ನಡೆಯುತ್ತದೆ. ಈ ಮಲ್ಲ ಯುದ್ಧ ಅಂದರೆ ಏನು? ಪೈಲ್ವಾನುಗಳು ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ, ಇದು ಪಂಜಾಬ, ಆಂಧ್ರ ಹೀಗೆ ಹೆಸರಾಂತ ಮಲ್ಲರು ಈ ಇಲ್ಲಿ ಬಂದು ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಹೀಗೆ ಬಹುಮಾನಗಳನ್ನು ಕೊಡುವ ವ್ಯವಸ್ಥೆ ನಾವು ಕಮ್ ನಮ್ಮ ಕಮಿಟಿ ಮಾಡುತ್ತದೆ. ಅದೇ ಪ್ರಕಾರ ಈ ಒಂಬತ್ತು ದಿವಸ ಏನು ಮಹಾನವಮಿ ದಸರಾ ನಮ್ಮ ಊರಿನ ಜಾತ್ರೆ ಇರ್ತ ಇರುತ್ತದೆಯಲ್ಲ, ಈ ಜಾತ್ರೆಯಲ್ಲಿ ಊರಿ ಊರಿನ ಬೀದಿ ಬೀದಿ ಅಂದರೆ ಹಳ್ಳಿ ವಠಾರಗಳಲ್ಲಿ ತಾವು ಒಂದು ಮೂವತ್ತು ಯುವಕರು ಅಂದರೆ ತರುಣ ಮಂಡಳ ತರುಣ ಮಂಡಳು ಒಂದು ಮೂವತ್ತು ತರುಣ ಮಂಡಳ ಇದ್ದಾವೆ ಇದ್ದ ಇರುತ್ತ ಇರು ಇರುತ್ತವೆ.
ಹ್ಞೂ.
ಆದರೆ ಆ ತರುಣ ಯುವಕರು ಉತ್ಸಾಹದಿಂದ ದೇವರ ಒಂದು ಈ ಜಾತ್ರೆ ನಿಮಿತ್ತ ಬೀದಿ ಬೀದಿಗಳಲ್ಲಿ ಒಂದು ದೀಪ ದೀಪಾಲಂಕಾರ ಉತ್ಸಾಹದಿಂದ ಮಾಡುತ್ತಾರೆ. ಅದೇ ಪ್ರಕಾರ ಅವರಿಗೆ ಅವರಿಗೂ ಸಹ ಕಮಿಟಿ ವತಿಯಿಂದ ಪ್ರಥಮ, ದ್ವಿತೀಯ, ತೃತೀಯ ಹೀಗೆ ಅವರಿಗೆ ಒಂದು ವಿಜೇತರಿಗೆ ಒಂದು ಯೋಗ್ಯ ಬಹುಮಾನವನ್ನು ಕೊಡಲಾಗುತ್ತದೆ.
Okay, thank.
ನಮಸ್ಕಾರ, ನನ್ನ ಹೆಸರು ಶಿವರಾಜ್ ಚೌಗ್ಲೆ. ಆ, ಶ್ರೀ ಕಲ್ಯಾಣ ಸಿದ್ದೇಶ್ವರ ದೇವರನ್ನು ನೆನೆಯುತ್ತಾ ನಾನು ಎರಡು ಮಾತುಗಳನ್ನು ಹೇಳಕ್ಕೆ ಇಚ್ಛೆ ಪಡುತ್ತೇನೆ. ನಾನು ಆ, ಭಕ್ತಾದಿಗಳು ಈಗ ದಸರಾ ಮಹೋತ್ಸವಕ್ಕೆ ಆಗಮಿಸುವಂತಹ ಭಕ್ತಾದಿಗಳಿಗೆ ಎಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಮತ್ತು ಈಗ ದರ್ಶನ ಟೈಮಿಂಗ್ ಏನಿರುತ್ತೆ, ಮುಂಜಾನೆ ಐದು ಗಂಟೆಗೆ ಆರತಿ ಆಗುತ್ತೆ. ಐದರಿಂದ ಎಂಟು ಗಂಟೆ ಮಟ್ಟ ದರ್ಶನ ಸಿಗುತ್ತದೆ. ಎಂಟರ ಎಂಟರಿಂದ ಮತ್ತು ಪಾಲ್ಕಿ ಏಳುತ್ತದೆ. ಪಾಲ್ಕಿ ಆದ ನಂತರ ಹತ್ತು ಗಂಟೆ ಪೂಜೆ ಆಗ್ತದೆ ರೀ. ಹತ್ತರಿಂದ ಹನ್ನೊಂದು ತನಕ ದರ್ಶನ ಮತ್ತು ಚಾಲು ಇರ್ತದೆ ರೀ. ಹನ್ನೊಂದರಿಂದ ಹನ್ನೆರಡು ತನಕ ನೈವೇದ್ಯ, ಶ್ರೀಗಳ ನೈವೇದ್ಯ ಇರ್ತದೆ ರೀ. ಹನ್ನೆರಡರಿಂದ ಸಾಯಂಕಾಲ ಆರು ಗಂಟೆ ಮಟ್ಟ ಮತ್ತು ಭಕ್ತಾದಿಗಳಿಗೆ ದೇವರ ದರ್ಶನ ಸಿಗುತ್ತದ. ಆರು ಗಂಟೆಯಿಂದ ಮತ್ತು ಎಂಟು ಗಂಟೆ ಮಟ್ಟ ಅಕ್ಕಿ ಪೂಜೆ ಕಟ್ತಾರೆ. ಎಂಟು ಗಂಟೆಗೆ ಆರತಿ ಆಗ್ತದ ರೀ.
ಎಂಟು ಗಂಟೆಗೆ ಆರತಿ ಆದ ನಂತರ ಮತ್ತು ಒಂಬತ್ತು ಗಂಟೆಗೆ ಒಂಬತ್ತರಿಂದ ಹತ್ತು ಗಂಟೆ ಮಠ ಶ್ರೀಗಳ ಪಾಲಿಕೆ ಇರ್ತದೆ ದೇವಸ್ಥಾನ ಆವರಣದಲ್ಲಿ. ಹತ್ತುವರೆಗೆ ಅಂದ್ರೆ ಶ್ರೀಗಳ ಪಾ ಪಾಲಿಕೆ ದೇವಸ್ಥಾನ ಆವರಣದಲ್ಲಿರುವ ಪಾಲಿಕೆ ಕಟ್ಟೆ ಮೇಲೆ ಕೊಂಡ್ತದ. ಆ ಹತ್ತುವರೆಯಿಂದ ಶ್ರೀಗಳು ಸಾಮಾಜಿಕ ಕೌಟುಂಬಿಕ ನಾಟಕವನ್ನು ವೀಕ್ಷಿಸುತ್ತಾರೆ. ಅದೇ ರೀತಿ ಆ, ಊರಿನಲ್ಲಿರುವ ಭಕ್ತಾದಿಗಳು ಮತ್ತು ಬೇರೆ ಊರಿನಲ್ಲಿರುವ ಭಕ್ತಾದಿಗಳು ಸಹ ಬಂದು ಶ್ರೀಗಳ ಜೊತೆ ನಾಟಕ, ಸಾಮಾಜಿಕ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾರೆ. ಎರಡೂವರೆಗೆ ಮತ್ತು ಪಾಲಿಕೆಯಿಂದ ದೇವಸ್ಥಾನದ ಒಳಗ ಪಾಲಿಕೆ ಎಲ್ಲ ಮುಗಿಸಿ ಎಲ್ಲರೂ ಅಂದ್ರ ತಾಂಬೂಲ ನೈವೇದ್ಯ ಅದು ಇದನ್ನು ಅಂದ್ರೆ ವಿಧಿ ವಿಧಾನ ಎಲ್ಲ ಮುಗಿಸಿ ಮಾಡ್ತಾರೆ. ಮತ್ತ ಒಂಬತ್ ದಿನ ಏನೈತ್ರಿ, ಇಲ್ಲಿ ಬತ್ತಿ ಗುಡ್ಯಾಗ ಬತ್ತಿ ಇರ್ತಾವ್ರಿ. ಮತ್ತ ಒಂಬತ್ ದಿನ ಎಲ್ಲರೂ ನವರಾತ್ರಿ ಕುತ್ತಿನವ್ರು ಇರ್ತಾರ್ರಿ. ಮತ್ತ ಹನ್ನೊಂದನೇ ತಾರೀಕು ಇಲ್ಲಿ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಜಾಗರಣೆ ಇದೆ ರೀ ಹನ್ನೊಂದನೇ ತಾರೀಕ. ಆ ದಿನ ನಮ್ಮ ಅರ್ಚಕರ ಮಂದಿ ಏನಿದಾರು ಮತ್ತು ಪ ಭಕ್ತಾದಿಗಳು ಎಲ್ಲ ಪೂರ್ಣ ದಿವಸ ಮಠ ಆ, ಅಂದ್ರ ಉಪವಾಸ ಇರ್ತಾರೆ ಎಲ್ಲರಲ್ಲಿ. ಮತ್ತ ಆ ದಿನ ರಾತ್ರಿ ಪಾಲ್ಕಿನೂ ಇರ್ತದೆ ಆ ದಿನ ರೀ.
ಹ್ಞೂ
ಮತ್ತ ಸುರ್ಗಿ ಅಂತ ಒಂದು ಕಾರ್ಯಕ್ರಮ ಇರ್ತದ್ರಿ. ರಾತ್ರಿ ಎರಡು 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 ಗಂಟೆ ಎರಡೂವರೆಗೆ ರೀ ಸುರ್ಗಿ ಅಂತ ತಂದು ಇಲ್ಲಿ ದೇವಸ್ಥಾನದಾಗ ಪೂಜೆ ಮಾಡಿ, ಇವು ಶಾಸ್ತ್ರ ಪದ್ಧತಿ ವಿಧಿ ವಿಧಾನ ಏನಿದಾವ ಆ ದೇವಸ್ಥಾನ ದಿನ ಆ ದಿನ ಜಾಗರಣ ದಿನ ಎಲ್ಲ ನಮ್ಮ ಸಮಾಜದ ಅರ್ಚಕರು ಯಾರ್ದಾರ ಅವರೆಲ್ಲ ವಿಧಿ ವಿಧಾನ ಮಾಡಿ ಆ ಸುರ್ಗಿ ಅಂತ ಇರ್ತದ, ಅದನ್ನ ಸುಟ್ಟು ಇದು ಮಾಡ್ತಾರ್ರಿ.
ಹ್ಞೂ ಅವರಿಗೆ ಇದು ನಡೀತದೆ ರೀ.
ಏನ್
ಆ್ಯಡ್ ಮಾಡಬೇಕು.
ಆ ದಿನ ಅಂದ್ರೆ ಈಗ ಸ ಪೂ- ಪೂಜೆ ಟೈಮಿಂಗ್ ಅಷ್ಟು ಚೇಂಜ್ ಇರ್ತದ್ರಿ.
ಹ್ಞೂ
ಮತ್ತ ವಿಶೇಷ ಅಂದ್ರೆ ಅಕ್ಕಿ ಪೂಜಾ ಕಟ್ತಾರ್ರಿ.
ಹ್ಞೂ
ಸಾಯಂಕಾಲ ಎಂಟು ಗಂಟೆಗೆ ಆರತಿ ಆಗ್ತದ್ರಿ ಅದು. ಮತ್ತ ದೇವಸ್ಥಾನದ ನಮ್ಮ ಅರ್ಚಕರ ಮಂಡಳಿ ಮತ್ತು ಕಮಿಟಿ ಏನಿದಾರಲ್ಲ, ಆ ದೇವಸ್ಥಾನದ ಒಳಗಿಂದ ಹೂವಿನ ಅಲಂಕಾರ ವಿಶೇಷ ರೀತಿಯಾಗಿ ಆ ಹೂವಿನ ಅಲಂಕಾರದು ಮಾಡಿರ್ತಾರ್ರಿ. ಮತ್ತ ಅದೇ ರೀತಿ ಊರಿನಲ್ಲಿರುವ ಎಲ್ಲಾ ಲೈಟಿಂಗ್ ಕಮಿಟಿ ಮಂಡಳಿಗಳು ಬೇರೆ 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 ರೀತಿಯ ಲೈಟಿಂಗ್ ವನ್ನು ನೆರವೇರಿಸಿದ್ದಾರೆ. ಆಯ್ತ.
ಓಕೆ.
ಮತ್ತ ಬರುವಂತ ಭಕ್ತರಲ್ಲಿ ನಾನು ಒಂದು ಪ- ಸವಿನಯ ಪ್ರಾರ್ಥನೆ ಏನ್ ಕೇಳ್ಕೊಳ್ತೀನಿ ಅಂದ್ರೆ, ಯಾರೂ ಗಡಬಡಿ ಮಾಡದೆ ನಿಧಾನವಾಗಿ ದರ್ಶನ ತಗೊಂಡು ತಮ್ಮ ತಮ್ಮ ಆಭರಣ ವಸ್ತುಗಳೇನಿದಾವ ಅದ್ರ ಕಡೆ ಲಕ್ಷ ಕೊಟ್ಟು ಅದಕ್ಕೆ ತಾವು ಭಕ್ತಾದಿಗಳು ಕಾಳಜಿ ವಹಿಸ್ಬೇಕಂತ ನಾ ಕಮಿಟಿ ವತಿಯಿಂದ ನಾ ಕೇಳ್ಕೊಳ್ತೀನಿ.
ಹ್ಞೂ ನಿಮ್ಮ ಹೆಸರು ರೀ?
ಧನ್ಯವಾದ. ಶಿವರಾಜ್ ಚೌಗ್ಲೆ.